ವಿಶಾಲ ಮನೋಭಾವವನ್ನು ಹೊಂದಿರಬೇಕು. ವಿಶ ಚಿಕ್ಕ ಚಿಕ್ಕದನ್ನೆಲ್ಲ ತಲೆಗೆ ಹಚ್ಕೊಂಡು ನಿಮ್ಮ ಬಗ್ಗೆ ನೀವೇನೋ ಒಂದು ಅಭಿಪ್ರಾಯ ಮಾಡ್ಕೊಂಡು ಕೂತ್ಕೋಕೂಡ್ದು. ನಮ್ಮ ಬಗ್ಗೆ ನಾವೇನೋ ಅಂದ್ಕೊಂಡ್ಬಿಟ್ಟಿರ್ತೀವಿ, ಅದನ್ನೆಲ್ಲ ಅಭಿಪ್ರಾಯನೇ ನಮಗೆ ಬಾಧೆ ಆಗ್ತದೆ, ನಮಗೆ ಪಾತ್ರತೆ ಇಲ್ಲ ಅಂತ ಅನ್ನಿಸ್ತದೆ ಅದರಿಂದ. ಆದರೆ ನಿಮ್ಮ ಬಗ್ಗೆ ನಿಮ್ಮ ಏನಾದರೂ ಯಾವುದಾದ್ರೂ ಅಭಿಪ್ರಾಯವಿದ್ದರೆ ಆ ಅಭಿಪ್ರಾಯವೆಲ್ಲ ಒಂದು ಕಡೆಗೆ ಇಟ್ಟುಬಿಟ್ಟು ಖಾಲಿ ಆಗಿಬಿಡ್ಬೇಕು. ಮತ್ತು ವಿದ್ಯಾರ್ಥಿಯಾಗಿರೋದು, ನಾನು ವಿದ್ಯಾರ್ಥಿ ಅನ್ನೋ ಭಾವನೆ ಇಟ್ಕೊಂಡು ವಿದ್ಯಾರ್ಥಿ ಆಗಲಿಕ್ಕೆ ಸಿದ್ಧರಾಗಬೇಕು. ಜೀವನದ ಅಧ್ಯಯನ ಮಾಡ್ತಕ್ಕಂಥ ನಾನು ವಿದ್ಯಾರ್ಥಿ. ವಿದ್ಯಾರ್ಥಿ ಅಂದರೆ ನನಗೆ ಗೊತ್ತಿಲ್ಲ, ಆದರೆ ನಾನು ತಿಳ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ, ಅದು ವಿದ್ಯಾರ್ಥಿ ಲಕ್ಷಣ. ಸಾಧನೆ ಮಾಡಬೇಕು, ಪ್ರಾಣಾಯಾಮ, ಧ್ಯಾನ, ಯೋಗ ಸಾಧನೆ, ವ್ಯಾಯಾಮ ಇದನ್ನೆಲ್ಲ ಮಾಡಿ. ಈ ಮೂರು ಗುಣವನ್ನು ನಾವು ಅಳವಡಿಸ್ಕೊಂಡ್ರೇ ಬೇಕಷ್ಟಾಗ್ತದೆ.